So one point five years ನಮಗೆ ಏನಾಯ್ತಂದರೆ, ನಮಗೆ ಯಾವುದೇ ರೀತಿಯ ಟರ್ನ್ ಓವರ್ ಇರಲಿ, ಏನೇ ಇರಲಿ, ಏನೂ ಆಗಿರಲಿಲ್ಲ. ಜಸ್ಟ್ ಎಂಬತ್ತು ಸಾವಿರದಿಂದ ಜಸ್ಟ್ ಒಂದು ಲಕ್ಷ ಅಷ್ಟೇ ಟರ್ನ್ ಓವರ್ ಆಗ್ತಾಯಿತ್ತು. ಬಿ ಟಿ ಎಮ್ ಇದಕ್ಕೆ ಜಾಯ್ನ್ ಆದೆ ನಾನು. ಜಾಯ್ನ್ ಆದಮೇಲೆ ಅಲ್ಲಿಂದ ಟೆನ್ ಪ್ಲಾಟ್ಫಾರ್ಮ್ ಸೋಷಿಯಲ್ ಅಕೌಂಟ್ನ ಆ್ಯಡ್ ಮಾಡಿಸಿ, ಇದು ಓಪನ್ ಮಾಡಿಸಿ, ಮೇಡಮ್ ಅವ್ರದ್ದೆಲ್ಲ ಕ್ಲಾಸ್ನ ಕರೆಕ್ಟಾಗಿ ಕೇಳ್ಕೊಂಡು, ಮತ್ತು ಟ್ವೆಂಟಿ ಒನ್ ಡೇಸ್ ಚಾನಲ್ನ ಕರೆಕ್ಟಾಗಿ ಅದೇನು ಯಾವ ಥರ ಸ್ಕಿಲ್ ಎಲ್ಲ ಬೆಳೆಸ್ಕೊಂಡು ಯಾವ ಥರ ಯೂಸ್ ಮಾಡಿದೆ ಅಂದರೆ, ಅಲ್ಲಿಂದ ನಾನು ಬಿ ಹದಿನೆಂಟು ಲಕ್ಷವರೆಗೂ ಟರ್ನ್ ಓವರ್ ಮಾಡ್ತಾಯಿದ್ದೆ. ಅದಕ್ಕೆ ಬಿ ಟಿ ಎನೇ ಮೇನ್ ಕಾರಣ ಅಂತಲೇ.
ನಾನು ಮಲ್ಟಿಪಲ್ ಬಿಸ್ನೆಸ್ ಸರ್ವಿಸ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆದ್ರೆ ಕೆಲವೊಂದು ಪ್ರಾಪರ್ ಚಾನಲ್ ಇಲ್ಲದೆ ನಾನು ಬಿಸ್ನೆಸ್ ಅಲ್ಲಿ ತುಂಬಾ ಲಾಸ್ ಅನ್ನು ಅನುಭವಿಸಿದ್ದೆ. ಬಿ ಟಿ ಎ ಜಾಯ್ನ್ ಆದ್ಮೇಲೆ ಒಂದು ಸೋಷಿಯಲ್ ಮೀಡಿಯಾ ಹೆಂಗ್ ಯೂಸ್ ಮಾಡ್ಕೋಬೇಕು, ಬಳಕೆ ಮಾಡ್ಕೋಬೇಕು, ಕ್ಯಾನ್ವಾದಲ್ಲಿ ನಮ್ಮ ಒಂದು ಪೋಸ್ಟರ್ಗಳು ಯಾವ ರೀತಿ ನಾವು ಪೋಸ್ಟ್ ಮಾಡಬೇಕು, ಆ ಸತ್ಯ ಸರ್ ತುಂಬಾ ಎಕ್ಸಲೆಂಟ್ ಆಗಿ ಕಲ್ಸ್ಕೊಟ್ಟಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರಿಂದ ನನ್ನ ಕನ್ಸ್ಟ್ರಕ್ಷನ್ ಕಂಪ್ನಿ ಸ್ಟಾರ್ಟ್ ಮಾಡಿದೆ. ಭಾಳ ಸ್ಟ್ರಗಲ್ ಮಾಡಿದೆ, ಯಾವ ಥರ ಟರ್ನ್ ಓವರ್ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದೆ. ಸತ್ಯ ಸರ್ದು ಆ್ಯಡ್ ನೋಡಿದೆ, ಆ್ಯಡ್ ನೋಡಿಬಿಟ್ಟು ಜಾಯ್ನ್ ಆದೆ. ಸತ್ಯ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಬಿಸ್ನೆಸ್ ಗ್ರೋತಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದಕ್ಕೆ.